ಹಾಯ್ ಸ್ನೇಹಿತರೆ, ಗಾಡಿ ಇವಾಗ ಖಾಲಿ ಆಯಿತು. ಟೈಮು ಒಂಬತ್ತು ಗಂಟೆ. ಬಾಡಿಗೆ ಎಲ್ಲ ಈಸ್ಕೊಂಡು ಬೆಂಗಳೂರು ಕಡೆ ಹೊರಟಿದ್ದೀನಿ. ಲೋಡು ಇಲ್ಲಿ ಯಾವುದು ಇಲ್ಲ. ಅವ್ನು ಲೋಡ್ ಹೇಳಿದ್ರು ಯಾದಗಿರಿಗೆ, ಅದು ಬಾಡಿಗೆ ಸಿಕ್ಕಾಪಟ್ಟೆ ಕಡಿಮೆ. ಕೈಯಿಂದ ಒಂದು ಎರಡು ಸಾವಿರ ಮೂರು ಸಾವಿರ ಕೈಯಿಂದ ಹೋಗುತ್ತೆ. ಇಲ್ಲಿಂದ ಏಳ್ನೂರು ಕಿಲೋಮೀಟ್ರ್ ಯಾದಗಿರಿ ತುಂಬ್ಕೊಂಡೋಗಿ ಎರಡು ಮೂರು ಸಾವಿರ ಕೈಯಿಂದ ಲಾಸ್ ಮಾಡೋದು ಯಾಕೆ, ಬೇಡ ಅಂತ ಕ್ಯಾನ್ಸಲ್ ಮಾಡಿದರು. ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಬೆಂಗಳೂರಿಗೆ ಹೋಗಿ ಅಲ್ಲಿಂದ ಮತ್ತೆ ಗೋವಾ ಲೋಡ್ ಐತಂತೆ, ಮತ್ತೆ ಗೋವಾಗೆ ಹೋಗೋದು. ಬನ್ನಿ ಹೋಗೋಣ. ರಿಂಗ್ ಬೆಳಗ್ಗೆಯಿಂದ ಮಳೆ ಇರಲಿಲ್ಲ, ಈಗ ಮತ್ತೆ ಮಳೆ ಸ್ಟಾರ್ಟ್ ಆಗೈತೆ ನೋಡಿ ಮೈಸೂರಾಗೆ. ಇದು ರಿಂಗ್ ರೋಡು. ಬೆಳಗ್ಗೆಯಿಂದ ಮಳೆ ಇರಲಿಲ್ಲ, ಮತ್ತೆ ಮಳೆ ಸ್ಟಾರ್ಟ್ ಆಗೈತೆ. ಬರಲಿ ಮಳೆ ಬರಲಿ, ಮಳೆ ಬಂದಷ್ಟು ಒಳ್ಳೇದು. ನೋಡಿ ಇದು Mysuru ring road, full Mysuru ring road. ಮುಂದೆ ಹೋಗಿ ಕೊಲಂಬಿಯಾ ಏಷ್ಯಾ ಸಿಗ್ನಲಲ್ಲಿ ರೈಟ್ ಹೊಡೆದು ಡೀಸೆಲ್ ಹಾಕ್ಸ್ಕೋಬೇಕು. ಡೀಸೆಲ್ ಇಲ್ಲ, ಡೀಸೆಲ್ ಹಾಕ್ಸ್ಕೊಂಡು ಊಟ ಮಾಡ್ಬೇಕು ಫಸ್ಟು. ಊಟ ಮಾಡ್ಕೊಂಡು ಆರಾಮಾಗಿ ಹೋಗೋಣ. ಜಿಗಣಿಯಿಂದ ಲೋಡಂತೆ, ಜಿಗಣಿಗೆ ಹೋಗಿ ಲೊಕೇಶನ್ ಕಳಿಸಿದ್ದಾರೆ. ಜಿಗಣಿಯಲ್ಲಿ ಹೋಗಿ ಹಾಲ್ಟ್ ಆಗೋಣ. ನಾಳೆ ಲೋಡ್ ಮಾಡ್ಕೊಂಡು ಆರಾಮಾಗಿ ಗೋವಾ ಕಡೆ ಹೋಗೋಣ. ಬನ್ನಿ ಹಾಗೆ ನೋಡ್ತಾ ಹೋಗೋಣ.
The next day.
ಗಾಡಿ ಜಿಗಣಿಯಲ್ಲಿ ಲೋಡ್ ಆಯಿತು. ಇಷ್ಟೇ ಎಪ್ಪತ್ತೊಂಬತ್ತು ಪೀಸು, ಇಷ್ಟು ಗ್ಯಾಪ್ ಬರುತ್ತೆ ನೋಡಿ. ಇದೆಲ್ಲ ಪ್ಯಾಕಿಂಗ್ ಹೆಂಗೆ ಕೊಡ್ಸಿದ್ದಾರೆ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಮೆಟೀರಿಯಲ್ ಇದು, ಹಂಗಾಗಿ ಅಲ್ಲೆಲ್ಲ ಪ್ಯಾಕಿಂಗ್ ಕೊಡ್ಸಿರೋದು ನೋಡಿ. ಇದು ವೈಟು ದೇವಸ್ಥಾನಕ್ಕೆ ಹೋಗುತ್ತೀವಲ್ಲ, ದೇವಸ್ಥಾನ ಅಲ್ಲ, ಮನೆಯಲ್ಲಿ ದೇವಸ್ಥಾನ ದೇವ್ರ ಮನೆ ಮಾಡ್ತಾರಲ್ಲ ಅಲ್ಲಿ ಹಾಕಕ್ಕಿದು, ದೇವ್ರ ಮನೆ ಮಾಡೋಕ್ಕೆ ಮನೆಗಳಲ್ಲಿ ಇದೆಲ್ಲ ಇದು ನೋಡಿ. ಇಷ್ಟೊಂದು ಗ್ಯಾಪ್ ಬಿಟ್ಟಿದೆ. ನಿಮ್ಗೆ ಲಾಸ್ಟ್ ವಿಡಿಯೋದೆಲ್ಲ ಹೇಳಿರ್ತೀನಿ, ಈ ಥರ ಗ್ಯಾಪ್ ಬಿಡಬಾರ್ದು, ಗ್ಯಾಪ್ ಬಿಟ್ಟರೆ ಪ್ಯಾಕಿಂಗ್ ಕೊಡೋಕ್ಕಾಗಲ್ಲ, ಡ್ಯಾಮೇಜ್ ಆಗುತ್ತೆ ಅಂತ. ಇಲ್ಲಿ ಯಾವ ಥರ ಪ್ಯಾಕಿಂಗ್ ಕೊಡ್ತಾರೆ ಹೇಳ್ತೀನಿ, ತರ್ತೀನಿ, ತೋರಿಸ್ತೀನಿ ತಡ್ರಿ. ನೋಡಿ ಇವೆಲ್ಲ ಇದನ್ನ ಏನು ಮಾಡ್ತಾರೆ ಅಂದರೆ ಮೂರು ಸ್ಟೆಪ್ ಇಕ್ತಾರೆ, ಇಲ್ಲಿಗೊಂದು ಮತ್ತು ಇಲ್ಲಿಗೊಂದು ಇಲ್ಲಿಗೊಂದು, ಮೂರು ಸ್ಟೆಪ್ ಹಿಂಗೆ ಅಡ್ಡ ಇಕ್ತಾರೆ. ಪೀಸ್ ಹೊಡಿತಾರೆ ಇದೇ ಥರ ರೀ ಪೀಸು ಇಲ್ಲಿಗೊಂದು ಹೊಡಿತಾರೆ, ಮತ್ತು ಸೆಂಟ್ರಿಗೊಂದು, ಮತ್ತು ಮೇಲೆ ಒಂದು ಇಟ್ಟು ಮಳೆ ಹೊಡಿತಾರೆ. ಫುಲ್ ಪ್ಯಾಕಿಂಗ್ ಮಾಡಿ ಹಂಗೆ ಮಳೆ ಹೊಡೆದಾಗ ಏನಾಗುತ್ತೆ, ಫುಲ್ ಪ್ಯಾಕಿಂಗ್ ಟೈಟಾಗಿ ಕೂತ್ಕೋತೈತೆ. ಈ ಥರ ಪ್ಯಾಕಿಂಗ್ ಮಾಡ್ರೆ ಮಾತ್ರ ನಿಂತ್ಕೊಳ್ಳೋದು, ಇಲ್ಲ ಅಂದರೆ ನಿಂತ್ಕೊಳ್ಳಲ್ಲ. ಬರ್ರಿ, ನಾನು ಸ್ವಲ್ಪ ಹೊತ್ನಲ್ಲಿ ಹೊಡಿತಾರೆ, ಪೀಸ್ ತರೋಕೆ ಹೋಗೋರೆ, ತಂದು ಹೊಡೆದ ಹೇಳ್ದ ಹೊಡಿಬೇಕಾದ್ರೆ ತೋರಿಸ್ತೀನಿ ಯಾವ್ಯಾವ ಥರ ಪ್ಯಾಕಿಂಗ್ ಮಾಡ್ತಾರಂತ. ಇದು ನೋಡಿ ಡಿಸೈನ್ ಹೆಂಗೈತೆ, ಇದು ಅಷ್ಟೇ ಭಾರಿ ಚೆನ್ನಾಗೈತೆ ನೋಡಿ ಡಿಸೈನ್, ಸೂಪರ್ ಐತೆ. ಇಲ್ಲೈತೆ ಸೈಜ್ ಇದು ಕಡಿಮೆ, ಇದು ಫುಲ್ ವೈಟು ದೇವ್ರ ಮನೆಗೆ ಅಷ್ಟೇ ಇದು.
ನೋಡಿ ಸ್ನೇಹಿತರೆ, ಯಾವ ಥರ ಹೊಡಿತಾ ಇದ್ದಾರೆ. ಕ್ಲೀನಾಗಿ ಕರೆಕ್ಟಾಗಿ ಸೆಟ್ ಮಾಡಿ ಕೂರಿಸ್ಬಿಟ್ಟು ಆ ಮೂಲೆ ಈ ಮೂಲೆ ಎರಡೆರಡು ಮಳೆ ಹೊಡಿತಾರೆ. ಎರಡು ತಪ್ಪಿರೋ ಮೂರು ಮಳೆ ಹೊಡಿಸ್ಬೇಕು. ಮಳೆ ಹೊಡೆದಾಗ ಅದೇನಾಗುತ್ತೆ, ಸ್ಲಿಪ್ ಆಗಲ್ಲ. ಮಳೆ ಹೊಡೆದಿಲ್ಲ ಅಂದರೆ ಸ್ಲಿಪ್ ಆಗ್ಬಿಡ್ತದೆ, ಜಾರ್ಕೊಂಬಿಡ್ತದೆ. ಹಂಗಾಗಿ ಕ್ಲೀನಾಗಿ ನೋಡ್ಕೊಂಡು ಮಳೆ ಹೊಡಿಸ್ಬೇಕಲ್ಲಿ. ತೋರಿಸಿದ ತಡ್ರಿ, ಹೊಡಿತಾನೆ ಅವನ್ನೆಲ್ಲನೂ. ನೋಡಿ ಮಳೆ ಹೊಡಿತದೆ ನೋಡಿ. ಮಳೆ ಕ್ರಾಸಾಗಿ ಆ ಮರಕ್ಕೂ ಈ ಮರಕ್ಕೂ ಸೇರಿಸಿ ಹೊಡೆಯೋದು. ಎರಡು ಮರಕ್ಕೆ ಹಿಂಗೆ ಕ್ರಾಸಾಗಿ ನೋಡಿ, ಹಿಂಗೆ ಕ್ರಾಸಾಗಿಟ್ಟು ಅಲ್ಲಿ ಹೊಡೆದ್ಬಿಟ್ಟು ಅಂದರೆ ಅಲ್ಲೇ ಫುಲ್ಲಾಗಿ ಹಿಡ್ಕೊಂಬಿಡ್ತೈತೆ. ಎರಡು ಮೂರು ಈ ಕಡೆ ಎರಡು ಮೂರು ಹೊಡೆಯೋದು, ಅವಾಗಲೇ ಅದು ನಿಂತ್ಕೊಳ್ಳೋದು. ಇಲ್ಲ ಅಂದರೆ ಅದೇನಾಗುತ್ತೆ, ಗಾಡಿ ಶೇಕ್ ಆಗುತ್ತೆ ಗೊತ್ತಾ, ಆ ಕಡೆ ಈ ಕಡೆ ಮಲಗಿದಾಗ ಬಿದ್ದೋಗುತ್ತೆ. ಬಿದ್ದೋದಾಗಂತೂ ಡ್ಯಾಮೇಜ್ ಆಯ್ತು ಅಂದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅದು. ಹಂಗಾಗಿ ಡ್ಯಾಮೇಜ್ ಆಗಕ್ಕೆ ಬಿಡಬಾರ್ದು, ಎಷ್ಟು ಸೇಫ್ಟಿ ಹೋಗುತ್ತೋ. ಅದರಲ್ಲಿ ಅವರೇ ಪ್ಯಾಕಿಂಗ್ ಮಾಡ್ತಾರೆ, ಪ್ಯಾಕಿಂಗು ನಮಗೇನು ಸಂಬಂಧ ಇರಲ್ಲ, ಎಲ್ಲ ಅವ್ರ ಕಡೆನೇ ಇರ್ತೈತೆ ನೋಡಿ, ಅವರೇ ಮಾಡ್ತಾವ್ರೆ. ಒಟ್ನಲ್ಲಿ ನಾವು ನಿಂತ್ಕೊಂಡು ಕ್ಲೀನಾಗಿ ಮಾಡಿಸ್ಕೋಬೇಕು ಪ್ಯಾಕಿಂಗ್ ಎಲ್ಲ. ನೋಡಿ ಇದು ಎರಡನೇ ಸ್ಟೆಪ್ ಹೊಡಿತಾ ಇರೋದು. ಕರೆಕ್ಟಾಗಿ ಸೆಂಟ್ರಿಗೆ ಮಾಡಿದ ಎರಡನೇ ಸ್ಟೆಪ್ ಹೊಡಿತಾನೆ. ಅದ್ರ ಮೇಲೆ ಮೂರನೇ ಸ್ಟೆಪ್ ಒಂದು ಮೂರು ಮೂಲೆನೂ ಕರೆಕ್ಟಾಗಿ ಕುತ್ಕೋಬೇಕು. ಆ ಥರ ಪ್ಯಾಕಿಂಗ್ ಮಾಡಿಸಿದ್ರೇ ಕ್ಲೀನಾಗಿ ನಿಂತ್ಕೊಳ್ಳೋದು ಇದು. ನಾವು ಮಾಮೂಲಿ ಲೋಡ್ ತುಂಬ್ತೀವಲ್ಲ, ಫುಲ್ಲು ಗ್ಯಾಪ್ ಇಲ್ದಂಗೆ ಚೀಲ ಹಾಕಿರೋ ಚೀಲ ಹಿಡ್ಕೊಂತೈತೆ, ಆ ಕಡೆ ಈ ಕಡೆ ಬೀಳಕ್ಕೆ ಬಿಡಲ್ಲ, ಅದೇನು ಸಮಸ್ಯೆ ಆಗಲ್ಲ. ಇಷ್ಟು ಗ್ಯಾಪ್ ಇದ್ದಾಗ ಇದೇ ಥರನೇ ಮಾಡಬೇಕು, ಯಾವತ್ತೂ ಹಂಗೆ ಹಾಕೊಳಕ್ಕೆ ಹೋಗ್ಬಾರ್ದು. ಕೆಲವು ಫ್ಯಾಕ್ಟ್ರಿಯವ್ರು ಏನು ಮಾಡ್ಬಿಡ್ತಾರೆ, ಹಂಗೆ ಹಾಕಿ ಕಳಿಸ್ಬಿಡ್ತಾರೆ. ಅದು ಮಿಸ್ಸಾಗಿ ಏನಾದ್ರು ಬಿತ್ತು ಅಂದರೆ ಕೆಳಗಡೆ ಡ್ಯಾಮೇಜ್ ಆಯ್ತು ಅಂದರೆ ಪೂರ್ತಿ ನಾವೇ ಕಟ್ಕೊಡ್ಬೇಕಾಗತ್ತೆ, ಎಷ್ಟು ಲಕ್ಷಾನುಗಟ್ಟಲೆ ಆಗುತ್ತೆ ಅದು. ಹಂಗಾಗಿ ಇದು ಮಳೆ ಬಾಕ್ಸು, ಮಳೆ ಹೊಡ್ಯಕ್ಕಂತಾನೆ ಒಂದು ಬಾಕ್ಸ್ ಮಾಡಿಕೊಂಡ್ರೆ ನೋಡಿ, ತುಂಬ ಮಳೆ ಇಕ್ಕೊಂಡವ್ರೆ, ಹ್ಯಾಂಡ್ಲು ಟೈಪು ಏನನ್ನೆಲ್ಲ ಮಾಡಿಕೊಂಡವ್ರೆ. ಅಂದರೆ ರೆಗ್ಯುಲರಾಗಿ ಅದೇ ತುಂಬ್ತಾರಲ್ಲ, ಹಂಗಾಗಿ ಮಾಡಿಕೊಂಡವ್ರೆ. ಇದು ಪೀಸು ನೀವು ಯಾವಾಗಲೂ ಬಂದಾಗ ನೋಡಬೇಕು, ಇದು ತೂಕ ಇರಬೇಕು, ಸಿಕ್ಕಾಪಟ್ಟೆ ತೂಕ ಇರಬೇಕು. ಒಂದು ನಿಮಿಷ ತೋರಿಸ್ತೀನಿ ನೋಡ್ರಿ. ನೋಡಿ ಇದು ಪೀಸು ಸಿಕ್ಕಾಪಟ್ಟೆ ತೂಕ ಇರಬೇಕು. ನೋಡಿ ಎತ್ತಕ್ಕೆ ಎಷ್ಟು ಇದಾಗುತ್ತೆ ನೋಡಿ, ಹಿಂಗೆ ಎತ್ತಕ್ಕಾಗಲ್ಲ, ಒಂದು ಕೈಲಿ ಹಿಂಗೆ ಎತ್ತಕ್ಕಾಗ್ತಾಯಿಲ್ಲ ನೋಡಿದ್ರ, ಭಾಳ ಸಾಹಸ ಆಯ್ತು ಎತ್ತಕ್ಕೆ. ಇಷ್ಟು ತೂಕ ಇದ್ದರೆ ಫುಲ್ ಸ್ಟ್ರಾಂಗ್ ಆಗಿರ್ತೈತೆ. ವೆಯ್ಟ್ಲೆಸ್ ಇದ್ದರೆ ಏನಾಗುತ್ತೆ, ಒಡೆದೋಗ್ಬಿಡ್ತೈತೆ. ಇದು ತೂಕ ಇರೋದ್ರಿಂದ ಫುಲ್ ಸ್ಟ್ರಾಂಗ್ ಆಗಿರುತ್ತೆ, ಒಡೆದೋಗಲ್ಲ. ಯಾವಾಗಲೇ ಅಲ್ಲಿ ಫಸ್ಟು ನಾವು ಇದನ್ನು ಚೆಕ್ ಮಾಡಬೇಕು. ನೋಡಿ ಒಂದು ಕೈಯಲ್ಲಿ ಯಾವುದೇ ಕಾರಣಕ್ಕೂ ಎತ್ತು ಎತ್ತಿ ನಿಲ್ಸೋಕ್ಕಾಗಲ್ಲ. ಓಹೋ ಹೋ, ಅಪ್ಪ ಭಾರಿ ತೂಕ ಐತೆ ಇದು. ಒಂದು ಮೂಲೆ ಹಿಡ್ಕೊಂಡು ಎತ್ತರೆ ಎತ್ತಕ್ಕಾಗಲ್ಲ, ಅಷ್ಟು ತೂಕ ಐತೆ. ಎಲ್ಲ ಹಂಗಿರಬೇಕು, ಹಂಗಿದ್ದಾಗಲೇ ನಮಗೆ ಕ್ಲೀನಾಗಿ ಸ್ಟ್ರಾಂಗ್ ಆಗಿರ್ತದೆ. ವೆಯ್ಟ್ಲೆಸ್ ಇದ್ದರೆ ಏನಾಗುತ್ತೆ, ತೂಕ ಇರಲ್ಲ ನೋಡ್ದ, ಅದು ಡೊಳ್ಳು ಒಡೆದೋಗ್ಬಿಡ್ತದೆ. ಇದು ಮಾಡಿರೋದು ನೋಡಿ.
ಮೂರು ಸ್ಟೆಪ್ ಇಕ್ಕವ್ರೀಗ. ನೀವೆರಡು ಇಕ್ಬೇಕು, ನೀವೆರಡು ಇಕ್ಬಿಟ್ರೆ ಆಯಿತು. ಎಲ್ಲ ಪೀಸು ಇದು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊ ಬಂದ್ಬಿಡೋನೆ, ಹಂಗಾಗಿ ಮತ್ತೆ ಕಟ್ ಮಾಡ್ಕೊಂಬರಕ್ಕೆ ಹೋಗವ್ರೆ. ನೋಡಿ ಪಕ್ಕದಲ್ಲಿ ಒಂದು ಗಾಡಿ ಲೋಡ್ ಆಗ್ತೈತೆ, ಎಲ್ಲ ಕ್ರೇನ್ ಸಿಸ್ಟಮು. ಇಲ್ಲಿ ನೋಡಿ ಹೆಂಗಿದೆ, ಫುಲ್ ವೈಟು, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಐಟಮ್ಗಳು. ಹ್ಞೂ ಇಲ್ಲಿ ನೋಡಿ ಕಂಪ್ನಿ ಹೆಸರಿದೆ, ಕಾಣ್ತಿದ್ಯಾ? ವರ್ಷ ಎಕ್ಸ್ಪೋರ್ಟ್, ಎಕ್ಸ್ಪೋರ್ಟ್ ಎಲ್ಲ ಮಾಡ್ತಾರೆ, ಹಂಗಾಗಿ ವರ್ಷ ಎಕ್ಸ್ಪೋರ್ಟ್ ಅಂತೇಳಿ ಕಂಪ್ನಿ ಹೆಸರು. ಬನ್ನಿ ಎಲ್ಲ ಪ್ಯಾಕಿಂಗ್ ಆಗಲಿ, ಪ್ಯಾಕಿಂಗ್ ಆದಮೇಲೆ ನೋಡೋಣ. ಒಳಗಡೆ ಫುಲ್ಲು ಸ್ಟ್ರಾಕ್ ಐತೆ ನೋಡಿ. ನೋಡಿ ಸ್ನೇಹಿತರೆ, ಕಂಪ್ಲೀಟ್ ಪ್ಯಾಕಿಂಗ್ ಎಲ್ಲ ಕಂಪ್ಲೀಟ್ ಆಗೈತೆ ನೋಡಿ ಯಾವ ಥರ ಮಾಡಿದ್ದಾರೆ ಅಂತೇಳಿ. ಮತ್ತು ನೋಡಿ ಇದೊಂದು ರಿಪೀಸ್ ನೋಡಿದ್ರೆ, ಈ ರಿಪೀಸ್ ಇಲ್ಲಿಂದ ಆ ಮೂಲೆಗೆ, ಆ ಕಡೆಯಿಂದ ಆ ಮೂಲೆಗೆ ಒಂದು ರಿಪೀಸ್ ಹೊಡೆದಿರೋದು. ಯಾಕಂದರೆ ಅದು ಕೆಳಗಡೆ ಸೈಡ್ ಬಂದು ಬೀಳಬಾರ್ದು ಅಂತ. ನೋಡಿ ಯಾವ ಥರ ಅಲ್ಲಿಂದ ಇಲ್ಲಿವರೆಗೆ ತಂದು ಮಳೆ ಹೊಡ್ಕೊಂಡಿರೋದೆಲ್ಲ ನೋಡಿದ್ರೆ ಇಷ್ಟೇ ಪ್ಯಾಕಿಂಗು. ಇದು ನಮ್ಮದು ಬಾಡಿ ಹೈಟ್ ಇರೋದ್ರಿಂದ ಹಗ್ಗ ಹಾಕಕ್ಕೆ ಬರಲ್ಲ, ಬಾಡಿ ಹೈಟ್ ಕಡಿಮೆ ಇದ್ದರೆ ಹಗ್ಗ ಹಾಕ್ಬೋದು. ನಮ್ಗೆ ಹಗ್ಗ ಹಾಕಕ್ಕೆ ಬರಲ್ಲವಲ್ಲ ಅಂದ್ಬಿಟ್ಟು ಈ ಥರ ಪ್ಯಾಕಿಂಗ್ ಮಾಡಿರೋದು ಅಷ್ಟೇ. ಪ್ಯಾಕಿಂಗ್ ಕಂಪ್ಲೀಟ್ ಆಯಿತು. ಇವಾಗ ಬಿಲ್ ಇಸ್ಕೊಂಡು ಇಲ್ಲಿಂದ ತುಮಕೂರು ಕಡೆ ಹೋಗ್ಬೇಕು. ತುಮಕೂರಲ್ಲಿ ಒಂದು ಕಡೆ ಲೋಡಿಂಗ್ ಇದೆ, ಅಲ್ಲಿ ಲೋಡ್ ಮಾಡ್ಕೊಂಡು ಗೋವಾಗೆ.
ಲೋಡೆಲ್ಲ ಆಗಿ ತುಮಕೂರು ಕಡೆ ಹೋಯ್ತಾ ಇದ್ದೀನಿ. ಬನ್ನಿ, ಈಗ ಬನ್ನೇರುಘಟ್ಟ ಬಿಟ್ಟು ಮುಂದೆ ಇದ್ದೀನಿ. ದೋಸ್ತ್ ಗಾಡಿ ಹೋಗ್ತಾ ಇದೆ ನೋಡಿ. ನಮ್ಮ ಸಬ್ಸ್ಕ್ರೈಬರ್ ಇರಬೇಕು, ಮಾತಾಡ್ಸಿದ್ರು, ಅಣ್ಣ ಮುಂದೆ ಟೀ ಕುಡಿಯೋಕೆ ನಿಲ್ಸೋಣ ಅಂತ ಹೇಳ್ಬಿಟ್ಟು ಹೋಯ್ತಾವ್ರೆ. ಬರ್ರಿ ಮುಂದೆ ಟೀ ಕುಡ್ಸಿ ನೋಡಿ ಮಾತಾಡೋಣ. ಅಶೋಕ್ ಲೇಲ್ಯಾಂಡ್ ದೋಸ್ತ್ ಗಾಡಿ ಅವ್ರು ನಮ್ಮ ಸಬ್ಸ್ಕ್ರೈಬರ್ ಇರಬೇಕು, ಕೂಗಿ ಮಾತಾಡಿದ್ರು, ಮಾತಾಡ್ಬಿಟ್ಟು ಹೋಯ್ತಾವ್ರೆ. ಬನ್ನಿ, ಅಲ್ಲೆಲ್ಲ ಟೀ ಕುಡಿಯೋಕೆ ನಿಲ್ಲಿಸಿದಾಗ ಟೀ ಕುಡ್ಕೊಂಡು ಹೋಗೋಣ. ಆದಷ್ಟು ಬೇಗ ಹೋಗ್ಬೇಕು. ನೆಲಮಂಗ್ಲ ಹೋಗಿ ಇನ್ನು ಡೀಸೆಲ್ ಎಲ್ಲ ಹಾಕೊಂಡು ಹೋಗಿ ತುಮಕೂರಲ್ಲಿ ಹೋಗಿ ಅಲ್ಲಿ ಎಷ್ಟೊತ್ತು ಮಾಡ್ತಾರೋ ಗೊತ್ತಿಲ್ಲ ಇನ್ನು, ಅಲ್ಲಿ ಹೋಗಿ ನೋಡೋಣ. ಸಬ್ಸ್ಕ್ರೈಬರ್ ಜೊತೆ ಜ್ಯೂಸ್ ಎಲ್ಲ ಕುಡ್ದಿದ್ದಾಯ್ತು. ದೋಸ್ತ್ ಗಾಡಿ ಇವರು ಅಲ್ಲೆಲ್ಲ ನಿಲ್ಸಿದ್ರಂತೆ ಗಾಡಿ ಸ್ಟ್ಯಾಂಡ್ ಹತ್ರ. ಸ್ಟ್ಯಾಂಡ್ ಹತ್ರ ಗಾಡಿ ನಿಲ್ಸಿ ನಮ್ಮ ಗಾಡಿ ನೋಡಿ ತಿರ್ಸ್ಕೊಂಡು ಬಂದಿರೋದು. ಚಳ್ಳಕೆರೆ ಅವರು ಇವರು, ಸೀನಾ ಅಂತೇಳಿ ನಮ್ಮ ಗಾಡಿ ನೋಡಿ ತಿರ್ಸ್ಕೊಂಡು ಬಂದವ್ರೆ, ಮಾತಾಡ್ಸಕ್ಕಂತ ತಿರ್ಸ್ಕೊಂಡು ಬಂದಿರೋದು. ನಾನು ಅದೇ ಹೇಳಿದೆ, ಅಂಥದ್ದು ಏನಿತ್ತಣ್ಣ? ಏ ಇಲ್ಲಣ್ಣ, ನೀನು ಮೆಸೇಜ್ ಹಾಕಿರೋ ಮೆಸೇಜ್ ನೋಡಲಿಲ್ಲ, ಫೋನ್ ಮಾಡಿಲ್ಲ ಅಂದರು. ನನಗೆ ಮೆಸೇಜೇ ಬಂದಿದ್ದಿಲ್ಲ ಅದು. ಬನ್ನಿ, ಗಾಡಿ ನೋಡಿ ತಿರ್ಸ್ಕೊ ಬಂದಾರ, ಭಾಳ ಖುಷಿ ಆಯ್ತು. ಈಗ ನಾವು ಫಸ್ಟು ನಮ್ದು ದಾರಿಗೆ ಹೋಗೋಣ. ವಸಂತ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾಗೆ ಕೊಟ್ಟವ್ರೆ. ಮೊಬೈಲ್ ಸ್ಟ್ಯಾಂಡ್ ಬೇರೆ ಇಲ್ಲ, ಹೋಲ್ಡ್ರ್ ಬೇರೆ ಇಲ್ಲ, ಇವಾಗ ಕಟಾಬಿಡೈತೆ. ಇರೂರಾಗ ತಗೊಂಡು ಹೋಗ್ಬೇಕು. ಹೋಗಿ ಫಸ್ಟು ಮನೆಗೆ ಹೋಗ್ಬೇಕು ಅಲ್ಲ, ನೆಲಮಂಗ್ಲ ಹೋಗಿ ಓನರಿಗೆ ದುಡ್ಡು ಕೊಟ್ಟು ಅಲ್ಲಿಂದ ಬಂಕಲ್ಲಿ ಹೋಗಿ ಡೀಸೆಲ್ ಹಾಕ್ಸ್ಕೊಂಡು ಡೀಸೆಲ್ ಹಾಕ್ಸ್ಕೊಂಡು ಸೀದಾ ಮನೆಗೆ ಹೋಗಿ ಸ್ನಾನ ಗೀನ ಮಾಡಿ ಬಟ್ಟೆಗಳೆಲ್ಲ ತಗೊಂಡು ಹೊರಡ್ಬೇಕು. ವಸಂತ ನರಸಾಪುರ ಹೋಗಿ ಲೋಡ್ ಮಾಡ್ಕೊಂಡು ಹೋಯ್ತಾರಣ. ಅವ್ರು ಎಷ್ಟೊತ್ತಿಗೆ ಮಾಡ್ತಾರೋ ಗೊತ್ತಿಲ್ಲ. ಈಗ ಸದ್ಯಕ್ಕೆ ಹೋಗೋಣ ಬರ್ರಿ. ಊಟ ಟೈಮ್ ಆಗ್ತಿದ್ದಂಗೆ ಎಲ್ಲ ಜನಗಳು ಹೆಂಗ್ ನಿಂತವ್ರೆ. ಓ, ಕಾಲೇಜಾ ಇದು? ಬನ್ನಿ ನೆಲಮಂಗ್ಲ ಹೋಗಿ ನೋಡೋಣ. ಅವರು ನಂಬರ್ ಹಾಕಿದ್ರಂತೆ. ನಂಬರು ನಮಗೆ ಕೆಲವೊಂದು ಕೆಲಸಲ್ಲಿ ನಾನು ಹೇಳ್ತೀನಿ, ಯೂಟ್ಯೂಬಲ್ಲಿ ಯಾರು ನಂಬರ್ ಹಾಕ್ಬೇಡ್ರಿ, ನಂಬರ್ ಹಾಕ್ಬೇಡ್ರಿ. ನಂಬರ್ ಹಾಕಿದ್ರೆ ನಾನು ನಂಬರ್ ಹಾಕೋಕ್ಕಾಗಲ್ಲ. ಪ್ಲಸ್ಸು ನನಗೆ ಯಾರೇ ನಂಬರ್ ಹಾಕಿರೋ ಯೂಟ್ಯೂಬ್ನವ್ರು ನಂಬರ್ ನನಗೆ ಕೊಡಲ್ಲ. ಈಗ ನಿನ್ನೆ ಒಬ್ರು ಯಾರೋ ಕುಲನಹಳ್ಳಿಯವರು ನಮ್ದು ಇನ್ನೊಂದು ಗಾಡಿ ನೋಡಿ ಮೆಸೇಜ್ ಹಾಕವ್ರೆ, ಅಣ್ಣ ನಿಮ್ಮ ಗಾಡಿ ಅನ್ಕೊಂಡು ಬಂದು ನೋಡಿದೆ ಬೇರೆ ಯಾರೋ ಡ್ರೈವರ್ ಇದ್ರು, ಕುಲನಹಳ್ಳಿ ಬಂದಾಗ ಫೋನ್ ಮಾಡಿ ಅಂತೇಳಿ ಮೆಸೇಜ್ ಹಾಕವ್ರೆ. ಅದ್ರಿಂದ ಕಾಲ್ ಫೋನ್ ಮಾಡಿ ಅಂತ ಹಾಕಿದ್ದಾರೆ. ಆದರೆ ನಂಬರ್ ಅವರು ನಂಬರ್ ಹಾಕಿರ್ತಾರೆ, ಆದರೆ ಯೂಟ್ಯೂಬ್ನವ್ರು ಏನು ಮಾಡ್ತಾರೆ, ನಂಬರ್ನ ಡಿಲೀಟ್ ಮಾಡಿ ಬರೀ ಮೆಸೇಜ್ ಮಾತ್ರ ಹಾಕಿರ್ತಾರೆ, ನಂಬರ್ ಹಾಕಕ್ಕೆ ಬಿಡಲ್ಲ. ಯಾರೇ ನಮಗೆ ನಾವು ನಂಬರ್ ಕೊಡೋಂಗಿಲ್ಲ, ಅವರು ನಮಗೆ ನಂಬರ್ ಕೊಡೋಂಗಿಲ್ಲ. ಈ ಥರ ಸಮಸ್ಯೆ ಐತೆ ಯೂಟ್ಯೂಬಲ್ಲಿ. ಅದಕ್ಕೆ ನಾನು ಏನು ಹೇಳ್ತೀನಿ, ಯೂಟ್ಯೂಬಲ್ಲಿ ಆ ಥರ ಇದಾದಾಗ ಇನ್ಸ್ಟಾಗ್ರಾಮಿಗೆ ಬನ್ನಿ ಅಂತ ಸ್ವಲ್ಪ ಕೆಲವೊಬ್ರಿಗೆ ಹೇಳಿರ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಬನ್ನಿ, ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕಿ ನಾನು ನಂಬರ್ ಹಾಕ್ತೀನಿ ಅಂತ ಹೇಳಿದ್ದೆ. ಬನ್ನಿ ಈಗ ಸದ್ಯಕ್ಕೆ ಇವ್ರು ನಮ್ಮ ಸೀನವ್ರು ಸಿಕ್ಕಿದ್ದಂತೂ ಭಾಳ ಖುಷಿ ಆಯಿತು, ಬ್ರದರ್ ಸಿಕ್ಕಿದ್ದು ಭಾಳ ಖುಷಿ ಆಯಿತು. ನಾನು ಮೆಸೇಜು ನಿಮಗೆ ತೋರಿಸ್ದೆ, ನಿಮ್ದು ಯಾವುದೇ ಥರದ ಮೆಸೇಜ್ ನನಗೆ ಬಂದಿದ್ದಿಲ್ಲ, ಬೇಜಾರು ಮಾಡ್ಕೊಂಬೇಡಿ. ಈಗ ನಂಬರ್ ಕೊಟ್ಟಿದ್ನಲ್ಲ, ಜಿಗಣಿ ಬಂದಾಗ ಫೋನ್ ಮಾಡ್ತೀನಿ, ತಲೆನೇ ಕೆಡ್ಸ್ಕೊಂಬೇಡ್ರಿ. ಬನ್ನಿ ಮಾತಾಡ್ಸ್ಕೊಳ್ಳೋಣ, ಊಟ ಗೀಟ ಮಾಡ್ಕೊಂಡು ಆರಾಮಾಗೆ ಬಂದಾಗ ನೋಡೋಣ, ಸಿಗೋಣ, ಮಾತಾಡ್ತಾ ಇರೋಣ. ಹೀಗೆ ಖುಷಿಯಾಗಿರಿ. ಆಮೇಲೆ ಇನ್ನೊಂದು, ಈ ಥರ ಗಾಡಿ ತಗೊಂಡೆಲ್ಲ ಬರಕ್ ಹೋಗ್ಬೇಡ್ರಿ. ಏನಕ್ಕಪ್ಪ ಅಂದರೆ ಇವಾಗಿರೋ ಬಾಡಿಗೆ ಬಜಾರಾಗೆ ಏ ಉಳಿಯೋದು ಮೂರು ಕಾಸು, ಅದ್ರಾಗೆ ನಾನು ನೋಡ್ಕೊಂಡು ನಾನು ಹೋದೆ ಅನ್ಕೊಂಡು ಗಾಡಿ ತಗೊಂಡು ಪಾಪ ಅಲ್ಲಿಂದ ಎಷ್ಟೋ ಹೆಚ್ಚು ಕಮ್ಮಿ ನಾಲ್ಕೈದು ಕಿಲೋಮೀಟ್ರ್ ಬಂದವ್ರೆ. ನಾಲ್ಕೈದು ಕಿಲೋಮೀಟ್ರ್ ಬಂದು ಮತ್ತೆ ವಾಪಸ್ ನಾಲ್ಕೈದು ಕಿಲೋಮೀಟ್ರ್ ಹೋಗೋದು, ಅದು ಬರೀ ಬಾಡಿಗೆ ಬೇರೆ ಯಾವುದೋ ಫೋಟೋರಾಗ ಬಾಡಿಗೆ ಬೇರೆ ಬಿತ್ತಂತೆ, ಅದನ್ನು ಕ್ಯಾನ್ಸಲ್ ಮಾಡ್ಬಿಡ್ಯಾರ, ತಗೊಂಡಿಲ್ಲ ಅವರು. ಇಲ್ಲಿ ನನ್ನ ನೋಡ್ಬಿಟ್ಟು ಇವೆಲ್ಲ ಮಾಡಕ್ ಹೋಗ್ಬೇಡ್ರಿ. ಆರಾಮಾಗಿ ಫಸ್ಟು ದುಡಿಮೆ, ಆಮೇಲೆ ನಾವು ಇವತ್ತಿಲ್ಲ ನಾಳೆ ಸಿಕ್ಕೇ ಸಿಗ್ತೀವಿ, ಎಲ್ಲೂ ಹೋಗಲ್ಲ. ಸಿಕ್ಕಿದಾಗ ಮಾತಾಡೋಣ. ಈಗ ತುಂಬ thanks brother. ಬರ್ರಿ ಇವಾಗ ನಾವು ನಮ್ಮ ದಾರಿ ನೋಡೋಣ.
ನೋಡಿ ಸ್ನೇಹಿತರೆ, ಈಗ ತುಮಕೂರಲ್ಲಿ ಇದ್ದೀನಿ. ತುಮಕೂರಲ್ಲಿ ಲೋಡ್ ಮಾಡ್ತಾ ಇದ್ದಾರೆ ನೋಡಿ. ಇಲ್ಲಿ ಅಲ್ಲಿ ಪ್ಯಾಕಿಂಗ್ ಎಲ್ಲ ತೆಗೆದ್ಬಿಟ್ಟು ಆ ಗ್ಯಾಪಿಗೆ ಮತ್ತೆ ಪೀಸ್ ಹಾಕ್ತಾ ಇದ್ದಾರೆ ಅವರು. ಫುಲ್ ಕಂಪ್ಲೀಟ್ ಮಾಡ್ತಾರೆ, ಜಾಗ ಕಂಪ್ಲೀಟ್ ಆಗಬೇಕಲ್ಲ. ಇಲ್ಲಿ ಫುಲ್ ಕಂಪ್ಲೀಟ್ ಮಾಡಿ ಹಿಂದ್ಗಡೆ ಫುಲ್ ಲೈನು ಕಂಪ್ಲೀಟ್ ಮಾಡ್ತಾರಂತೆ ನೋಡಿ. ಆ ಥರ ಆಗ್ತಿದ್ದಾರೆ ಅಂತ. ಅಲ್ಲಿ ಸ್ವಲ್ಪ ಎಷ್ಟು ಎಪ್ಪತ್ತು ಪೀಸು ಎಂಬ ಎಪ್ಪತ್ತ ಒಂಬತ್ತು ಪೀಸ್ ಹಾಕೋ ಬಂದ್ವಿ. ಉಳಿದಿದ್ದೆಲ್ಲ ಸೇರಿ ಇನ್ನೂರ ಹತ್ತು ಪೀಸ್ ಏನಾಗುತ್ತೆ, ಅದು ಇದೆಲ್ಲ ಸೇರಿ ಟೋಟಲ್ ಇನ್ನೂರ ಹತ್ತು ಪೀಸ್ ಹಾಕ್ತಾರೆ ಇಲ್ಲಿ. ಬನ್ನಿ, ಇಲ್ಲಿ ಲೋಡ್ ಮಾಡ್ತಾವ್ರೆ. ನೈಟ್ ಆಲೇ ಹತ್ತು ಗಂಟೆ ಆಯಿತು, ಇನ್ನು ಎಷ್ಟೊತ್ತು ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಬನ್ನಿ ಲೋಡ್ ಗೀಡ್ ಮಾಡ್ಕೊಂಡು ಹೊರಡ್ಬೇಕಾದ್ರೆ ನೋಡೋಣ.
ಭರಮಸಾಗರದಲ್ಲಿ ಇದೀವಿ ಈಗ. ಟೈಮ್ ಬಂದ್ಬಿಟ್ಟು ನಾಲ್ಕೂವರೆ. ಇಲ್ಲೊಂದು ಆಕ್ಸಿಡೆಂಟ್ ಆಗಿದೆ ನೋಡಿ, ಪೂರ್ತಿ ಜಾಮ್ ಆಗ್ಬಿಡಿ. ಇವಾಗ ಆಕ್ಸಿಡೆಂಟ್ ಆಗಿತ್ತು, ಒಂದು ಅರ್ಧ ಗಂಟೆ ಕ್ಲಿಯರ್ ಮಾಡಿದ್ದಾರೆ. ಈಗ ಪೊಲೀಸರೆಲ್ಲ ಬಂದು ಕ್ಲಿಯರ್ ಮಾಡೋವರೆಗೂ ಹಾ ಅಲ್ಲಿವರೆಗೂ ಹೋಗ್ಬಿಟ್ಟು ಓಡ್ ಬಂದ್ನಲ್ಲ, ಕ್ಲಿಯರ್ ಆಗಿ ತಕ್ಷಣನೇ ಒಂಥರ ಆಗ್ತೈತೆ. ಇಲ್ಲಾಗಿದೆ ನೋಡಿ. ಒಟ್ಟಿನಲ್ಲಿ ಅವನಿಗೆ ಒಂದು ಸ್ವಲ್ಪ ಏಟಾಗೈತೆ, ಸೈಡಲ್ಲಿ ತೆಗೆದಿಟ್ಟವ್ರೆ ನೋಡಿ. ಬುಲೋರ ಗಾಡಿ, ಬುಲೋರನ ಅಲ್ಲ, ಬಡ ದೋಸ್ತು ದೋಸ್ತು ದೋಸ್ತ್ ಗಾಡಿ. ದೋಸ್ತ್ ಗಾಡಿನ ಹೋಗಿ ಹಿಂದೆಯಿಂದ ಹೋಗಿ ಹೊಡ್ಕೊಂಬಿಟ್ಟವನೆ. ಸ್ವಲ್ಪ ನಿದ್ದೆ ಬಂದರೆ ನಿಲ್ಲಿಸಿ ಮಲಿಕಳ ಇದೇ ಇಲ್ಲಪ್ಪ, ನಿದ್ದೆಗಣ್ಣಲ್ಲೇ ಹೊಡೆದಿರೋದು. ಹಿಂದೆಯಿಂದ ಹೋಗಿ ಹೊಡ್ಕೊಂಡವನಂದ್ರೆ ನಿದ್ದೆಗಣ್ಣಲ್ಲೇ ಹೊಡ್ಕೊಂಡಿರ್ತಾನೆ. ಯಾಕಂದರೆ ಇದು ಹೈವೇ, ಹೈವೇಲಿ ಯಾರು ನಿಲ್ಸಕ್ಕೆ ಹೋಗಲ್ಲ, ಎಲ್ಲ ರನ್ನಿಂಗಲ್ಲೇ ಇರ್ತಾರೆ. ಹಿಂದೆಯಿಂದ ಬಂದು ಹೊಡ್ಕೊಂಡವನೆ, ಅಂದಮೇಲೆ ನಿದ್ದೆ ಮಾಡ್ಕೊಂಡು ಹೋಗಿ ಹೊಡೆದ್ಬಿಟ್ಟವನೆ. ಏನು ಮಾಡೋಕ್ಕಾಗಲ್ಲ, ಅವ್ನು ಬ್ಯಾಡ್ ಲಕ್ಕು. ಪರವಾಗಿಲ್ಲ, ಏನೂ ಆಗಿಲ್ಲ, ಜೀವಕ್ಕೆಲ್ಲ ಏನಾಗಿಲ್ಲ, ಒಂದು ಸ್ವಲ್ಪ ಏಟಾಗೈತೆ ಮಾತ್ರ. ತೆಗೆದು ಎಲ್ಲ ಕ್ಲಿಯರ್ ಮಾಡಿದ್ವಿ. ಬರ್ರಿ ಈಗ ಹೋಗೋಣ. ಭರಮಸಾಗರ ಅಪ್ಪಿದು, ಭರಮಸಾಗರ ಬೈಪಾಸೆ, ಭರಮಸಾಗರ ಬಿಟ್ಟಿದ್ದೀನಿ ಈಗ. ನಮ್ದಂತೂ ಲೋಡ್ ಮಾಡಿ ಬಿಡ್ಬೇಕಾರೆ ಒಂದು ಕಾಲ ಒಂದೂವರೆ ಆಗೋಯ್ತು ಅಲ್ಲೇ ಬಿಡ್ಬೇಕಾರೇನೆ. ಅಲ್ಲಿಂದ ನಾನು ಸ್ಟಾಪಾಗಿ ಬರ್ತಾನೇ ಇದ್ದೀನಿ. ಇವಾಗ ನಾಲ್ಕೂವರೆ ಭರಮಸಾಗರ ಬರೋಷ್ಟೊತ್ತಿಗೆ. ಇನ್ನೇನು ದಾವಣಗೆರೆ ಹತ್ತತ್ರ ಹೋಗ್ಬಿಟ್ಟು ಎಲ್ಲರೂ ಹಾಕೊಂಡು ಮಲಿಕೊಳ್ಳೋದು, ಬೆಳಗ್ಗೆ ಎದ್ದು ಆರಾಮಾಗಿ ಹೋಗೋಣ. ನಾಳೆ ಆದರೆ ಒಂದು ಜೊತೆ ಟಯರು ಫ್ರಂಟು ಒಂದು ಸ್ವಲ್ಪ ಉಲ್ಟಾ ಮಾಡಬೇಕು, ಅವೆಲ್ಲ ಉಲ್ಟಾ ಮಾಡಿ ಹೋಗೋಣ. ನಾಳೆ ಹೋಗಿ ಖಾಲಿ ಮಾಡೋಕ್ಕೂ ಆಗಲ್ಲ, ಯಾಕಂದರೆ ಅಲ್ಲಿ ಡೇಲ್ ಗಾಡಿ ಬಿಡಲ್ಲ, ಓನ್ಲಿ ನೈಟ್ ಮಾತ್ರ ರಾಮನಗರ ಬಾರ್ಡ್ರಲ್ಲಿ. ಅಲ್ಲಿ ಹೋಗಿ ಮಲಿಕೊಳ್ಳೋ ಬದಲು ಇಲ್ಲೇ ಒಂದು ಸ್ವಲ್ಪ ಟಯರೆಲ್ಲ ಪೌಡ್ರ್ ಹಾಕ್ಸಿ ಒಂದು ಜೊತೆ ಉಲ್ಟಾ ಮಾಡಿ, ರೈಟ್ ಲೆಫ್ಟ್ ಉಲ್ಟಾ ಮಾಡಿ ಹಾಕ್ಬೇಕು. ಉಲ್ಟಾ ಮಾಡಿ ಹಾಕ್ಬಿಡೋಣ, ಹೋಗೋಣ ಬರ್ರಿ. ಆಮೇಲೆ ಎಲ್ಲ ಡ್ರೈವರ್ಗೆ ಹೇಳೋದು ಇಷ್ಟೇನೆ, ನಿದ್ದೆ ಬಂತಂದರೆ ರಿಸ್ಕ್ ತಗೊಳ್ಬೇಡ್ರಿ, ನಿಲ್ಲಿಸಿ ಮಲಿಕಳಿ. ಯಾರು ನಮ್ಮ ಜೀವಕ್ಕೆ ಯಾರೂ ಆಗಲ್ಲ. ನಾವು ಹೇಳ್ಬೋದು ನಮ್ಮ ಓನರ್ ಹಂಗವ್ರೆ ಹಿಂಗವ್ರೆ ಆಗ್ತಾರಂತ, ಯಾವ ಓನರು ಆಗಲ್ಲ. ಎಲ್ಲ ಓನರ್ಗಳು ಕೈ ಎತ್ತು ಬಿಡ್ತಾರೆ ಹೆಚ್ಚು ಕಮ್ಮಿ ಆದಾಗ.
ಹಂಗಾಗಿ ಹೇಳ್ತೀನಿ, ಆದಷ್ಟು ನಿದ್ದೆ ಬಂದರೆ ಸೈಡ್ಗೆ ಹಾಕೊಂಡು ಮಲ್ಕೊಳ್ಳಿ. ಈ ನಿದ್ದೆಗೆ ಇಟ್ಕೊಂಡು ಓಡಿಸ್ಕೊಂಡು ನೋಡಿ. ಈಗ ಪಾಪ ಈಗ ನಿಮ್ಮದು ಖರ್ಚು, ಕೈ ಕಾಲಿಗೆಲ್ಲ ಏಟು ಬಿದ್ದವೆ, ಮತ್ತು ನಿಮ್ಮ ಮನೆಯವರು ಮಕ್ಕಳು ಎಲ್ಲ ನೋಡ್ಕೋಬೇಕು. ಎಲ್ಲರಿಗೂ ಸುಮಾರು ಸಮಸ್ಯೆಗಳಿರ್ತವೆ. ಹಂಗಾಗಿ ಹೇಳೋದು, ಆದಷ್ಟು ನಿದ್ದೆ ಬಂತಂದರೆ ಮಲಿಕೊಂಬಿಡಿ, ಟ್ರೈ ಮಾಡಿ ಆದಷ್ಟು. ಏ ಒಂದು ಹತ್ತು ಕಿಲೋಮೀಟ್ರ್ ಐತೆ ಹೋಗ್ಬಿಡೋಣ ಅನ್ನೋದು ರಿಸ್ಕ್ ತಗೋಬೇಡ್ರಿ. ಹಂಗೇನಾದ್ರು ಹೋಗ್ಲೇಬೇಕು ಅಂದಾಗ ಒಂದು ಐದು ಹತ್ತು ನಿಮಿಷ ನಿಲ್ಲಿಸ್ಬಿಟ್ಟು ಕೆಳಗಡೆ ಇಳಿದು ಒಂದು ಎರಡು ರೌಂಡ್ ಹೊಡೆದು ಕೈಕಾಲು ಮುಖ ತೊಳ್ಕೊಂಡು ಹೋಗ್ಲೇಬೇಕು, ಎಮರ್ಜೆನ್ಸಿ ನಿಲ್ಸಂಗಿಲ್ಲ ಮಲ್ಗಂಗಿಲ್ಲ ಅಂದಾಗ ಮಾತ್ರ ಆ ಥರ ಮಾಡ್ರಿ. ಇಲ್ಲ ಅಂದರೆ ಆ ಥರ ಮಾಡೋಕೆ ಹೋಗ್ಬೇಡ್ರಿ. ಆದಷ್ಟು ಸ್ವಲ್ಪ ಕಂಟ್ರೋಲ್ ಮಾಡಿ, ನಿದ್ದೆ ಬಂದಾಗ ನಿದ್ದೆ ಗಣ್ಣಲ್ಲಿ ಗಾಡಿ ಓಡಿಸೋದು ಕಂಟ್ರೋಲ್ ಮಾಡಿ ಅಷ್ಟೇ. ಬನ್ನಿ ಈಗ ನಾವು ಆರಾಮಾಗಿ ಹೋಗೋಣ. ಮುಂದೆ ಟೋ ಇಲ್ಲೆಲ್ಲ ಟೀ ಅಂಗಡಿ ಸಿಕ್ಕರೆ ಫಸ್ಟು ಟೀ ಕುಡಿಬೇಕು. ಸಿರಾ ಟೋಲಲ್ಲಿ ಟೀ ಕುಡ್ದಿದ್ದು, ಅಲ್ಲಿಂದ ನಾನು ಸ್ಟಾಪಾಗಿ ಇಳ್ಕೊಂಬತ್ತಾ ಇದ್ದೀನಿ. ಇಲ್ಲಿ ಹೆಚ್ಚು ಕಮ್ಮಿ ಅರ್ಧ ಗಂಟೆ ಆಯ್ತಲ್ಲ, ಹಂಗಾಗಿ ಫಸ್ಟು ಒಂದು ಸ್ವಲ್ಪ ಎಲ್ಲರೂ ಒಂದು ಟೀ ಕುಡ್ಕೊಂಡು ಹೋಗೋಣ. ಆಯ್ತು ಸ್ನೇಹಿತರೆ, ಇವಾಗ ಎಲ್ಲಿದ್ದೀವಪ್ಪ ಅಂದರೆ ಕಾರವಾರ ರೋಡಲ್ಲಿ ಹೋಗ್ತಾ ಇದ್ದೀವಿ. ಧಾರವಾಡ ಬಿಟ್ಟು ಮುಂದೆ ಇದ್ದೀನಿ. ಈ ಟೋಲಲ್ಲಿದ್ದೀನಿ. ಇಲ್ಲಿ ಎಲ್ಲ ಟೋಲು ಫಾಸ್ಟ್ ಆಗಿದ್ದರೆ ಈ ಟೋಲಿಗೆ ಫಾಸ್ಟ್ ಆಗಿಲ್ಲ. ಈ ಟೋಲ್ ಓನ್ಲಿ ಕ್ಯಾಶ್. ರಾತ್ರಿ ಒಂದು ಗಂಟೆ ಬಿಟ್ಟು ಇದ್ರಲ್ಲಿ ಬಂದು ಮಲಿಕೊಂಡು ಹಾವೇರಿಗೆಲ್ಲ ಇದ್ದು ಸ್ವಲ್ಪ ಕೆಲಸ ಪುಟ್ಟ ಸಣ್ಣ ಪುಟ್ಟ ಮುಡಿಸ್ಕೊಂಡು ಬಿಟ್ಟು ಬರ್ತಾ ಇದ್ದೀನಿ. ಟೈಮ್ ಬಂದ್ಬಿಟ್ಟು ಬಂದು ಒಂಬತ್ತುವರೆ ಒಂಬತ್ತುವರೆ ಧಾರವಾಡ ಟೋಲಲ್ಲಿ ಇದ್ದೀನಿ. ಧಾರವಾಡ ಅಂದರೆ ರಾಮನಗರ ರೋಡಲ್ಲಿ ಬರುತ್ತೆ ಈ ಟೋಲ್ ಇದು. ಇಲ್ಲಿ ಫಾಸ್ಟಾಗಿಲ್ಲ, ಇಲ್ಲಿ ಓನ್ಲಿದ್ರು ಕ್ಯಾಶು. ನಮ್ಮ ಗಾಡಿಗೆ ಇನ್ನೂರೈವತ್ತು ರೂಪಾಯಿ ಕೊಡಬೇಕು ಇಲ್ಲಿ. ಮಳೆ ಬೇರೆ ಬರ್ತಾ ಇದೆ, ಅಂದರೆ ಸಿ ಜೋರೇನಿಲ್ಲ, ಮೀಡಿಯಮ್ ಮಳೆ ಬರ್ತೈತೆ. ಬನ್ನಿ ಇದೊಂದು ಟೋಲ್ ಒಂದು ಪಾಸ್ ಮಾಡೋಣ. ಇದು ಬಿಟ್ಟರೆ ನೆಕ್ಸ್ಟ್ ಎಲ್ಲೂ ಟೋಲ್ ಸಿಗೋಲ್ಲ. ನೆಕ್ಸ್ಟು ಏನಿದ್ರು ಅಳ್ನಾವರ, ಅಳ್ನಾವರ ಆದಮೇಲೆ ರಾಮನಗರ, ರಾಮನಗರ ಆದಮೇಲೆ ಮೋಲಿಮ್, ಮೋಲಿಮ್ ಆದಮೇಲೆ ಬಾರ್ಡ್ರು. ಬನ್ನಿ ಇವಾಗ ಆರಾಮಾಗಿ ಹೋಗೋಣ. ಇನ್ನು ಬೇಜಾನ್ ಟೈಮ್ ಐತೆ. ಇನ್ನು ನನಗೆ ಅನ್ಲೋಡಿಂಗ್ ಪಾಯಿಂಟ್ ಬಂದು ನೂರ ಇಪ್ಪತ್ತು ಕಿಲೋಮೀಟ್ರ್ ಐತೆ ಅಷ್ಟೇ. ಟೈಮ್ ಇನ್ನು ಒಂಬತ್ತುವರೆ. ಬೆಳಗಾರೆ ಆರಾಮಾಗಿ ಹೋಗ್ಬೋದು, ಆರಾಮಾಗಿ ಹೋಗೋಣ. ಮಳೆ ಬೇರೆ ಆ ಕಡೆ ಎಲ್ಲ ಸ್ವಲ್ಪ ಜಾಸ್ತಿ ಇರ್ತೈತೆ ಗೋವಾದಲ್ಲಿ, ನೋಡ್ಕೊಂಡು ನಿಧಾನಕ್ಕೆ ಹೋಗೋಣ, ಏನು ಟೆನ್ಷನ್ ಏನಿಲ್ಲ. ನೋಡಿ ಸ್ನೇಹಿತರೆ, ರಾಮನಗರ ಘಾಟ್ ಇಳಿಸ್ತಾ ಇದ್ದೀನಿ. ಇಬ್ಬನಿ ಸಿಕ್ಕಾಪಟ್ಟೆ ಇಬ್ಬನಿ, ರೋಡೇ ಕಾಣ್ತಿಲ್ಲ. ಈಗ ಒಂದು ಸ್ವಲ್ಪ ಕಡಿಮೆ ಆಯಿತು, ಅಲ್ಲಿಂದ ಜಾಸ್ತಿ ಇತ್ತು ನೋಡಿ, ಇಲ್ಲೆಲ್ಲ ಸ್ವಲ್ಪ ಇದೆ, ಅಲ್ಲಿಂದ ಜಾಸ್ತಿ ಇತ್ತು. ವಿಡಿಯೋ ಮಾಡೋಣ ಅಂತ ತಗೊಂಡು ಇಲ್ಲಿ ಕಡಿಮೆ ಆಗ್ಬಿಡ್ತು.
ಒಟ್ನಲ್ಲಿ ಅರ್ಧ ಘಾಟ್ ಹೋದ್ಮೇಲೆ ಇಬ್ನಿ ಫುಲ್ ಇರಲ್ಲ. ಈ ಕಡೆ ಅಷ್ಟೇ ಗಾ ಬೆಟ್ಟ ತುದಿಯಲ್ಲಷ್ಟೇ ಇಬ್ನಿ ಇರ್ತವೆ, ಕೆಳಗಡೆ ಎಲ್ಲ ಅಷ್ಟೊಂದು ಇಬ್ನಿ ಇರಲ್ಲ. ಹೋಗೋಣ ಹೋಗೋಣ, ಆರಾಮಾಗಿ ಹೋಗೋಣ. ನಿಮ್ಮಂಗೆ ಸ್ಪೀಡ್ ನಾವು ಹೋಗೋಕ್ಕಾಗಲ್ಲ, ಹೋಗೋಣ, ನಾವು ಆರಾಮಾಗಿ ಬರ್ತೀವಿ. ನಮ್ಮ ಗಾಡಿಗಳಲ್ಲಿ ಇದೊಂದು ರಾಮಾಯಣ, ಘಾಟಲ್ಲಿ ನಿಧಾನಕ್ಕೆ ಇಳಿಸ್ಬೇಕು. ಇಲ್ಲಿ ನೋಡಿ ಕ್ಯಾಂಟ್ರ್ ಗಾಡಿಯವ್ರು ಹೆಂಗೆ ಇಳಿಸ್ಕೊಂಡು ಹೋಗ್ತಾರೆ. ಬನ್ನಿ, ಏನು ಮಾಡೋಕ್ಕಾಗಲ್ಲ. ಗಾಡಿ ಹೆವಿ ಆದಂಗೆ ಆದಂಗೆ ಸ್ವಲ್ಪ ಬ್ರೇಕು ಆದಷ್ಟು ಕಂಟ್ರೋಲಲ್ಲಿ ಇರ್ಬೇಕು ಅಷ್ಟೇ. ನಮ್ಮ ಕಂಟ್ರೋಲಲ್ಲಿ ನಾವು ಮಡಿಕೊಂಡು ಓಡಿಸ್ಬೇಕು. ಆಹಾ, ಇನ್ನೂ ಹೆಚ್ಚು ಕಮ್ಮಿ ಇನ್ನೂ ಇದು ಕರ್ನಾಟಕ, ಇದು ಇನ್ನೂ ಗೋವಾ ಬಂದಿಲ್ಲ. ಅಂದರೆ ಗೋವಾ ಕರ್ನಾಟಕ ಬಾರ್ಡ್ರೆಲ್ಲ ಆರ್ ಟಿ ಒ ಎಲ್ಲ ಪಾಸ್ ಆಗೈತೆ. ಇನ್ನು ಸ್ವಲ್ಪ ದೂರ ಹೋದರೆ ಗೋವಾ ಎಂಟ್ರಿ ಆಗುತ್ತೆ. ನಮ್ಮ ಮೀಟ್ರ್ ಬೋರ್ಡ್ ನೋಡಿ ಎಷ್ಟು ಕ್ಲೀನಾಗಿ ಕಾಣುತ್ತೆ. ಗಾಡಿಗಳಲ್ಲಿ ಮೀಟ್ರ್ ಬೋರ್ಡ್ ಮಾತ್ರ ಸ ಕರೆಕ್ಟಾಗಿರಬೇಕು. ನೋಡಿ ಎಷ್ಟು ಕ್ಲೀನಾಗೈತೆ. ಆರು ವರ್ಷ ಆಯಿತು, ಎಷ್ಟು ಕ್ಲೀನಾಗೈತೆ ಮೀಟ್ರ್ ಬೋರ್ಡ್. ಗಾಡಿ ಬಂದು ಹತ್ತನೇ ತಿಂಗಳು ಬಂದರೆ ಆರು ವರ್ಷ. ಘಾಟಲ್ಲಿ ಗಾಡಿಗಳು ಕಡಿಮೆ. ಟೈಮು ಒಂದೂವರೆ. ನಿಧಾನಕ್ಕೆ ಬಂದು ಬರ್ತಾ ಇದ್ದೀನಿ, ಏನೇನು ಟೆನ್ಷನ್ ಏನಿಲ್ಲ. ಘಾಟ್ ಇಳಿಸಿ ಹತ್ತಾಗ ಮೂವತ್ತು ಕಿಲೋಮೀಟ್ರು, ಇದೊಂದು ಇಪ್ಪತ್ತು, ಅದು ಮೂವತ್ತು, ಇನ್ನು ನಲ್ವತ್ತೈವತ್ತು ಕಿಲೋಮೀಟ್ರ್ ಐತೆ ಅಷ್ಟೇ ಪಾಯಿಂಟು. ಆರಾಮಾಗಿ ಹೋಗೋಣ. ಘಾಟ್ ಇಳಿಸಿದ ಮೇಲೆ ಮುಗೀತು ನಮಗೆ. ಅಲ್ಲಿಂದ ಆ ಕಡೆ ಮೂವತ್ತು ಕಿಲೋಮೀಟ್ರ್ ಟಾಪ್ ಆನ್ ಟಾಪಲ್ಲಿ ಹೋಗುತ್ತೆ ಗಾಡಿ. ಆ ಮೂವತ್ತು ಕಿಲೋಮೀಟ್ರ್ ಹೋಗೋದೇ ಗೊತ್ತಾಗಿಲ್ಲ, ಹೆಂಗೆ ಬೇಕಾದ್ರೆ ಹೊಡಿಬೋದು, ಅಷ್ಟು ಲೆವೆಲ್ಲಾಗೈತೆ ರೋಡ್ ಅದು. ಆ ಟಿಸ್ಕರ್ ಬಿಟ್ಟು ಮುಂದೆ ಹೋದಾಗ ಒಂದು ಸ್ವಲ್ಪ ಅಪ್ಗಳು ಸಿಗ್ತವೆ, ಟಿಸ್ಕರ್ವರೆಗೂ ಲೆವೆಲ್ಲಾಗೈತೆ. ಬನ್ನಿ ಘಾಟ್ ಗೀಟ್ ಇಳಿಸಿ ಮುಂದೆ ನೋಡೋಣ, ಟೀ ಗೀ ಕುಡ್ಕೊಂಡು ಆರಾಮಾಗಿ ಹೊರಡೋಣ. ಘಾಟ್ ಇಳಿಸ್ಬೇಕಾದ್ರೆ ಮೊಬೈಲ್ ಹಿಡ್ಕೊಳ್ಳೋದು ಬೇಡ.
The next day.
Goa border pass ಆಯ್ತು. ಇವಾಗ ಟೈಮು ಮೂರು ಗಂಟೆ. ಥೋ, ಮಳೆ ಬಂದು ರೋಡೆಲ್ಲ ಪೂರ್ತಿ ಹಾಳಾಗೋಗ್ಬಿಟ್ಟವೆ ಗೋವಾದಲ್ಲಿ. ಭಾಳ ಬೇಜಾರಾಗ್ಬಿಡ್ತು, ಅಷ್ಟು ರೋಡೆಲ್ಲ ಕಿತ್ತೋಗ್ಬಿಟ್ಟವೆ. ಬಾರ್ಡ್ರೆಲ್ಲ ಪಾಸ್ ಮಾಡಿದ್ವಿ ಈಗ. ಬರ್ರಿ, ಇನ್ನು ಇಪ್ಪತ್ತೈದು ಕಿಲೋಮೀಟ್ರ್ ಐತೆ ಪಾಯಿಂಟು. ಆರಾಮಾಗಿ ಹೋಗೋಣ. ಬಾರ್ಡ್ರ್ ಪಾಸ್ ಆಯ್ತು ಈಗ. ಅಲ್ಲೇ ಹೋಗಿ ಮಲಿಕೊಂಬಿಡೋದು. ಬೆಳಕಾರ್ದೆ ತಿರ್ಗಾ ಯಾಕೆ ಸುಮ್ಮನೆ ಪೊಲೀಸ್ನವ್ರಿಗೆ ಐನೂರು ರೂಪಾಯಿ ಕೊಡಬೇಕು.
ಹೆಂಗಿದ್ರು ಬಿಡಲ್ಲ ಅವ್ರು, ಐನೂರು ರೂಪಾಯಿ ಕಿತ್ಕೊಂಡೆ ಕಿತ್ಕೊಂತಾರೆ. ಹಂಗಾಗಿ ಅಲ್ಲೇ ಹೋಗಿ ಮಲಿಕೊಂಬ್ರೆ ಟೆನ್ಷನ್ ಏನಿಲ್ಲ. ಇನ್ನೊಂದು ಏನು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ಆಗುತ್ತೆ, ಒಂದು ಅರ್ಧ ಒನ್ ಅವರೇ ಮಡಿಕೊಳ್ಳಿ. ಇಲ್ಲಿಂದ ರೋಡ್ ಮಾತ್ರ ಸಕ್ಕದಾಗೈತೆ ಮಾತ್ರ, ಒನ್ ಅವರ್ ಆದ್ರೂ ಪರವಾಗಿಲ್ಲ, ಆರಾಮಾಗಿ ಹೋಗಿ ಅಲ್ಲಿ ಹೋಗಿ ಮಲಿಕೊಂಬಿಟ್ರೆ ಬೆಸ್ಟು. ಸುಮ್ಮನೆ ಇಲ್ಲಿ ಮಲಿಕೊಂಡು ಯಾಕೆ ಅವ್ರ ಬಾಯಿಗೆ ಐನೂರು ರೂಪಾಯಿ ಹಾಕೋದು ಅಲ್ವಾ? ಒಟ್ಟಿನಲ್ಲಿ ಮಳೆಗಾಲ ಮುಗಿಯೋಷ್ಟೊತ್ತಿಗೆ ರೋಡ್ ಇರೋ ಬರೋದೆಲ್ಲ ಹಾಳಾಗಿ ಹೋಗ್ಬಿಡ್ತವೆ. ಬಾರ್ಡ್ರ್ ಇದು ನಮ್ಮ ರಾಮನಗರ ರೋಡು. ಓ ಟ್ರಿಪ್ಪು ಬಂದಿದ್ದೇ ಗೊತ್ತಾಗ್ಲಿಲ್ಲ, ಗುಂಡಿ ಉದ್ರದಲ್ಲಿ ಬಂದಿದ್ದೇ ಗೊತ್ತಾಗ್ಲಿಲ್ಲ, ಬಂದ್ಬಿಟ್ಟೆ. ಈ ಟ್ರಿಪ್ ಅಂತೂ ನೀರೆಲ್ಲ ನಿಂತ್ಬಿಟ್ಟು ಯಾಕೆ ಕೇಳ್ತೀರ, ಅಷ್ಟು ಗುಂಡಿ ಬಿದ್ಬಿಟ್ಟೆ, ರೋಡೆಲ್ಲ ಹಾಳಾಗ್ಬಿಡವೆ. ಅಲ್ಲೇ ಟೈಮ್ ವೇಸ್ಟ್ ಆಗ್ಬಿಡ್ತೈತೆ. ನಮ್ದು ಗ್ರಾನೈಟ್ ಬೇರೆ ಹೆಂಗ್ ಬೇಕಾದ್ರೆ ಬಿಡೋಕ್ಕಾಗಲ್ಲ, ನಿಧಾನಕ್ಕೆ ಬಿಡ್ಬೇಕು. ಹಿಂಗೆ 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 ಆಡ್ತೈತೆ ಅಂದರೆ ಎಲ್ಲ ಹೊಡೆದು ಡ್ಯಾಮೇಜ್ ಆಗ್ಬಿಡ್ತವೆ. ಕಾಸ್ಟ್ಲಿ ಮೆಟೀರಿಯಲ್ ಬೇರೆ ನಮ್ಮವು. ಹಂಗಾಗಿ ನಿಧಾನಕ್ಕೆ ಬರಬೇಕು. ಬನ್ನಿ, ಇಲ್ಲಿ ಬೇರೆ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಸಿಕ್ಕಿದ್ರು. ಅವರು ನಮ್ಮ ಸಬ್ಸ್ಕ್ರೈಬರು, ಆದರೆ ಮುಂಚೆನೆ ಪರಿಚಯ ಇದೆ, ಆದರೆ ಗೊತ್ತಿಲ್ಲ ನಮಗೆ, ಎಲ್ಲ ಮರ್ತೋಗ್ಬಿಟ್ಟು ಸುಮಾರು ವರ್ಷದಿಂದ. ಒಂದೇ ನಮ್ಮ ಊರು ಪಕ್ಕದವ್ರೆ ಒಂದು ಮಾತಾಡ್ಸಿದ್ರು. ಆಮೇಲೆ ಎಲ್ಲೋ ನೋಡಿದ್ದೀನಲ್ಲ ಅಂತೇಳಿ ಯೋಚನೆ ಮಾಡಿ ಎಲ್ಲ ಹೇಳಿದ್ರು. ಆಮೇಲೆ ಎಲ್ಲ ಪರಿಚಯ ಅವರೇನೆ. ಸುಮಾರು ವರ್ಷದಿಂದ ನಮ್ಮ ಗಾಡಿಗಳೆಲ್ಲ ಹೋದ್ಮೇಲೆ ನಾವೆಲ್ಲ ದೂರ ಆದಾಗ ಕ್ಯಾಂಟ್ರ್ ಗಾಡಿ ಡ್ರೈವರೆಲ್ಲ ನಮ್ಗಿಂತ ಸ್ವಲ್ಪ ದೂರ ಆಗ್ಬಿಟ್ವಲ್ಲ, ಅವಾಗಿಂದ ಇದಾಗ್ಬಿಟ್ಟಿತ್ತು ಅಷ್ಟೇ. ಇವಾಗ ಸಿಕ್ಕರು, ಮಾತಾಡ್ಸ್ಕೊಂಡು ಟೀ ಕುಡ್ಕೊಂಡು ಹೊರಟಿದ್ದೀವಿ. ಬರ್ರಿ, ಅವ್ರದ್ದು ಕ್ಯಾಂಟ್ರ್ ಗಾಡಿ ಕಂಟೈನರು. ಓ ಟ್ರಿಪ್ಪು ಸಿಕ್ಕಿದ್ರು ಅವರು. ಓ ಟ್ರಿಪ್ ಗೋವಾ ತುಂಬಿದಾಗೂ ಸಿಕ್ಕಿದ್ರು. ಬೆಂಗಳೂರಲ್ಲಿ ಎಮಿಷನ್ ಟೆಸ್ಟ್ ಮಾಡಿಸ್ಬೇಕಾರೆ ಎಮಿಷನ್ ಟೆಸ್ಟ್ ಮಾಡಿಸಿದ್ದೆ, ಮಾತಾಡ್ಸಿದ್ರು. ಅಲ್ಲಿ ನಮ್ಮ ಓನರ್ ಬೇರೆ ಇದ್ರು, ಅವ್ರ ಹತ್ರ ಮಾತಾಡ್ತಿದ್ದೆ. ಅಷ್ಟು ಬೇಗ ಅವರು ಒಬ್ಬ ಬಂದ್ಬಿಟ್ರು, ಹೊರಟು ಬಂದ್ಬಿಟ್ಟಿದ್ರು ಅವರು. ಈ ಟ್ರಿಪ್ಪು ಸಿಕ್ಕಿದ್ರು, ಎರಡು ಟ್ರಿಪ್ಪು ಕಂಟಿನ್ಯೂ ಸಿಕ್ಕಿರು. ಮಾತಾಡ್ಸ್ಕೊಂಡು ಹೋಗೋಣ ಬರ್ರಿ, ಹಿಂದೆ ಬರ್ತಾವ್ರೆ ಅವರು. ಇನ್ನೊಂದೇನಪ್ಪ ಅಂದರೆ ಗೋವಾದಲ್ಲಿ ಮಳೆ ಇಲ್ಲ ನೋಡಿ, ಹೆಂಗೆ ಕಾಣ್ತೈತೆ, ಚೂರು ಮಳೆ ಇಲ್ಲ, ಎಲ್ಲ ನಿಂತ್ಬಿಟ್ಟೈತೆ. ಆರಾಮಾಗಿ ಓಡ್ಸ್ಕೊಂಡು ಹೋಗ್ಬೋದು. ಓ ಟ್ರಿಪ್ ಅಂತೂ ಮಳೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಮಳೆ, ಅಷ್ಟೊಂದು ಹಿಂಸೆ ಮಾಡ್ಬಿಡ್ತು. ಎರಡು ದಿನ ಆದರೂ ಮಳೆ ಬಿಟ್ಟಿದ್ದಿಲ್ಲ. ಈ ಟ್ರಿಪ್ ನೋಡ್ರೆ ಮಳೆನೇ ಇಲ್ಲ. ರೋಡ್ ನೋಡಿ ಹೆಂಗೆ ಕಾಣುತ್ತೆ, ಒಳ್ಳೆ ಒಳ್ಳೆ ಫಾರಿನ್ ರೋಡ್ ಇದ್ದಂಗೆ. ಫಾರೆಸ್ಟ್ ಎಲ್ಲ ಫಾರೆಸ್ಟೇನೆ. ಹೋಂಡಾವರೆಗೂ ರೋಡ್ ಹಿಂಗೆ ಐತೆ. ಟಿಸ್ಕೋರಿಂದ ಮುಂದೆ ಒಂದು ಸ್ವಲ್ಪ ಅಪ್ ಬರುತ್ತೆ ಅಷ್ಟೇ, ಅದು ಬಿಟ್ಟರೆ ಹೋಂಡಾವರೆಗೂ ಹಿಂಗೆ ಒಂದೇ ಲೆವೆಲಾಗಿ ಟಾಪ್ ಅಂಡ್ ಟಾಪ್ ಹೊಡ್ಕೊಂಡು ಹೋಗ್ಬೋದು ಗಾಡಿನ. ರೋಡ್ ಮಾತ್ರ ಸಕ್ಕತ್ತಾಗಿ ಮಾಡಿದ್ದಾರೆ. ಒಟ್ಟಿನಲ್ಲಿ ಘಾಟ್ ಇಳಿಸ್ ಬಂದಿರ್ತೀವಲ್ಲ, ಸ್ವಲ್ಪ ನಿಧಾನ ನೋಡ್ಕೊಂಡು ಹೋಗ್ಬೇಕು. ಜೋರಾಗಿ ಏನಾದ್ರು ಬ್ರೇಕ್ ಹೊಡೆದ್ರೆ ಆಮೇಲೆ ಬ್ರೇಕ್ ನಿಲ್ಲಲ್ಲ. ಆದಷ್ಟು ಲೆವೆಲ್ ಆಗೈತೆ ಅಂತೇಳಿ ಎಂಬತ್ತರಲ್ಲಿ ಹೊಡ್ಕೊಂಡು ಹೋದ್ರೆ ಅಷ್ಟೇ, ಒಂದು ಲಿಮಿಟು. ನಾವು ಹೊಡಿತಾ ಇದ್ವಿ ಇಲ್ಲ ಅಂತಲ್ಲ, ನೋಡಿ ಅರವತ್ತು ಅರವತ್ತೈದು ಕಿಲೋಮೀಟರ್ ಸ್ಪೀಡಲ್ಲಿ ಐತೆ ಗಾಡಿ.
ಅರವತ್ತೈದು ಎಪ್ಪತ್ತು ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಾ ಇದೀವಿ. ಹೋಗೋಣ ಆರಾಮಾಗಿ. ಒಟ್ನಲ್ಲಿ ಅಲ್ಲಿ ಹೋಗಿ ಒಂದು ನಾಲ್ಕು ಅವರ್ ಮೂರು ನಾಲ್ಕು ಅವರ್ ನಿದ್ದೆ ಮಾಡ್ಬೋದು ಬೇಗ ಹೋದರೆ ಅನ್ನೋ ಉದ್ದೇಶ ಅಷ್ಟೇ. ಬೆಳಕರೆದ್ರೆ ಮತ್ತೆ ಪೊಲೀಸ್ನವ್ರುಗಳು ಬೇರೆ ಇಕ್ಬೇಕಲ್ಲಪ್ಪ, ಅದೊಂದು. ಇಲ್ಲೆಲ್ಲ ಬಾರ್ಡ್ರ್ ಬಂಕೆಲ್ಲ ಇಲ್ಲೇ ಡೀಸೆಲ್ ಹಾಕ್ತಿದ್ದಿದ್ದು ಅವಾಗ ರೇಟ್ ಕಮ್ಮಿ ಇದ್ದಾಗ. ಇವಾಗ ಎಲ್ಲ ಖಾಲಿ ಖಾಲಿ ಬಿದ್ದಾವೆ, ಯಾರು ಹಾಕಲ್ಲ ಇವಾಗ. ಅವಾಗ ಲೈನ್ ಲೈನ್ ನಿಂತಿರೋ ಗಾಡಿಗಳು ರೇಟ್ ಕಮ್ಮಿ ಇದ್ದಾಗ ಮೂ ಮೂರು ರೂಪಾಯಿನೋ ನಮ್ಮ ಕ ಬೆಂಗಳೂರು ಕರ್ನಾಟಕಕ್ಕಿಂತ ಮೂರು ರೂಪಾಯಿ ಕಡಿಮೆ ಇತ್ತು. ಇವಾಗ ಎರಡು ರೂಪಾಯಿ ಜಾಸ್ತಿ, ಕರ್ನಾಟಕಕ್ಕಿಂತ ಎರಡು ರೂಪಾಯಿ ಜಾಸ್ತಿ. ಯಾರು ಗೋವಾದಲ್ಲಿ ಡೀಸೆಲ್ ಹಾಕ್ಸಲ್ಲ ಈಗ. ಅಲ್ಲಲ್ಲೇ ಒಂದೊಂದು ಸಣ್ಣ ಪುಟ್ಟ ಹಬ್ಗಳು ಬಂದ್ಬಿಡ್ತವೆ ನಮ್ಮ ಗಾಡಿಗಳಿಗೆ. ಹಬ್ಗಳು ಬಂದಾಗಂತೂ ಗಾಡಿ ಹಬ್ಗಳು ಬಂದಾಗಂತೂ ಗೇರ್ ಮೇಲೆ ಗೇರ್ ಕೇಳ್ತವೆ. ಒಂದು ಗೇರ್ ಕೊಟ್ರೆ ಐದು ಗೇರ್ ಕೇಳ್ತವೆ. ಇದೇ ನೋಡಿ ನಮ್ಮ ಸಬ್ಸ್ಕ್ರೈಬರ್ ಗಾಡಿ, ಕ್ಯಾಂಟ್ರಿ ಗಾಡಿ ಹೇಳದ್ನಲ್ಲ, ಇದೇ ನಮ್ಮ ಸಬ್ಸ್ಕ್ರೈಬರು. ಅಲ್ಲೇ ನಮ್ಮ ನೆಲಮಂಗಲದರ ಬೊಮ್ಮನಹಳ್ಳಿಯವರೇ ಇವರು. ಹಾ, ಅವರು ಮಾಪ್ಸ ಖಾಲಿ, ನಮ್ದು ಇಲ್ಲೇ ಪೋಂಡ ಖಾಲಿ. ಅಮ್ಮನ ಕಾಣಿಕೆ. ಬನ್ನಿ ಆರಾಮಾಗಿ ಹೋಗೋಣ. ಈಗ ಒಂದು ಸ್ವಲ್ಪ ಮಳೆ ಬಂತು, ಒಂದು ಐದು ನಿಮಿಷ, ಮತ್ತೆ ಮಳೆ ನಿಂತೋಯ್ತು. ಪರವಾಗಿಲ್ಲ, ಮಳೆ ಬಂದಷ್ಟು ನಮಗೂ ಖುಷಿನೇ. ಟೈರ್ ಬಿಸಿ ಆಗಲ್ಲ, ಬಿಸಿ ಅಂತೂ ಇಲ್ವೇ ಇಲ್ಲ ಬಿಡಿ, ಬಿಸಿ ಆಗಲ್ಲ, ಮುಂದೇನೂ ಆಗಲ್ಲ, ಆರಾಮಾಗಿ ಹೋಗ್ಬೋದು. ಇಲ್ಲೆಲ್ಲ M R F tyre factory, Nestle factory ಎಲ್ಲ ಇಲ್ಲೇ ಇರೋದು. ನೆಸ್ಲೆ ಗೊತ್ತಲ್ಲ, ಕಿಟ್ಕ್ಯಾಟ್, ಮಂಚು, ಚಾಕ್ಲೇಟು ಈ ಊರಾಗೆ ಇರೋದೆಲ್ಲ. ಬನ್ನಿ ಫಸ್ಟು ಅನ್ಲೋಡಿಂಗ್ ಪಾಯಿಂಟ್ಗೆ ಹೋಗೋಣ.